ಒಂದು ಪುಟ್ಟ ಕಥೆ. ಶಿವಮೊಗ್ಗದ ಬಳಿ ಕೊರ್ಲಹಳ್ಳಿ ಎಂಬ ಹಳ್ಳಿಯಲ್ಲಿ ಶ್ರೀಮತಿ ಸಾಗರ್ ಎಂಬುವರು ವಾಸ ಮಾಡ್ತಾರೆ.
ಉಮಾ
ಇವರ ಮನೆಯಲ್ಲಿ ಯಾರಿಗೂ ನೆಮ್ಮದಿ ಇಲ್ಲ. ಯಾವ ದೇವರನ್ನ ನಂಬಬೇಕು ಎಂಬ ವಿಶ್ವಾಸವೂ ಇಲ್ಲ. ಯಾವ ಗುರುಗಳನ್ನ ಶರಣಾಗತರಾಗಲು ದಾರಿಯೂ ಇವರಿಗೆ ಕಾಣಿಸೋದಿಲ್ಲ. ಯಾವಾಗ್ಲೂ ಜಗಳ, ಮುಂದಿನ ದಾರಿ ಶೂನ್ಯ. ಏನ್ ಮಾಡ್ಬೇಕು, ಯಾರನ್ನ ಮೊರೆ ಹೊಂದಬೇಕು? ಶ್ರೀಮತಿ ಸಾಗರ್ ಇವರು ಎಲ್ಲಾ ಬಗೆಯ ಲೌಕಿಕ ಪ್ರಯತ್ನಗಳನ್ನು ಮಾಡ್ತಾರೆ, ಪ್ರಯೋಜನವಾಗೋದಿಲ್ಲ.
ಉಮಾ
ಎಲ್ಲಾ ಬಗೆಯ ಉಪಾಯಗಳನ್ನು ಹೂಡಿ ಸಂಸಾರ ನಡೆಸ್ತಾರೆ, ಉಪಯೋಗವಾಗೋದಿಲ್ಲ. ಗಂಟು ಮತ್ತಷ್ಟು ಕಗ್ಗಂಟೆಯಾಗುತ್ತೆ. ಕೊನೆಗೆ ಸಾಗರ್ ಇವರು ವಿವೇಕದಿಂದ ಒಂದು ತೀರ್ಮಾನಕ್ಕೆ ಬರ್ತಾರೆ.
ಉಮಾ
ಅಲೌಕಿಕ ಪ್ರಯತ್ನವೇ ಇದಕ್ಕೆ ಇರುವ ಒಂದೇ ಒಂದು ದಾರಿ. ಮಂತ್ರಾಲಯ ಪ್ರಭುಗಳಾದ ಗುರುರಾಯರನ್ನು ನಾನು ಸೇವೆ ಮಾಡ್ತೀನಿ, ಒಂದು ಲಕ್ಷ ಬಾರಿ ಶ್ರೀರಾಘವೇಂದ್ರ ಅಂತ ಬರಿತಾ ಕೂತ್ಬಿಡ್ತೀನಿ. ಆಗ ಬಹುಶಃ ನನ್ನ ಮನೆಯ ಸಮಸ್ಯೆ ಪರಿಹಾರವಾಗುತ್ತೆ, ಅಥವಾ ಪರಿಹಾರದ ದಾರಿಯಾದರೂ ಕೂಡ ಕಾಣಿಸುತ್ತೆ. ಹೀಗೆ ಸಂಕಲ್ಪವನ್ನ ಮಾಡ್ತಾರೆ. ನಮ್ಮ ಕಡೆಯಿಂದ ನೂರು ನಾಮಲೇಖನ ಪುಸ್ತಕಗಳನ್ನ ತರಿಸಿಕೊಳ್ತಾರೆ. ಮುಂದೇನು ಆಯಿತು ಎಂಬ ವಿಸ್ಮಯ ಪ್ರಶ್ನೆಗೆ ರೋಚಕ ಉತ್ತರವನ್ನು ಅವರ ಬಾಯಿಯಿಂದಲೇ ಕೇಳಿರಿ.
ರಾಯರ ನಾಮಲೇಖನ ತರಿಸ್ಕೊಳ್ಳೋಕ್ಕೂ ಮುಂಚೆ ಮನೆಯಲ್ಲಿ ಕಲಹ, ಜಗಳ, ಮನಸ್ತಾಪ, ಮತ್ತೆ ನನಗೆ ತಾಳ್ಮೆ ಅನ್ನೋದಿರ್ಲಿಲ್ಲ. ಈಗ ರಾಯರ ನಾಮಲೇಖನ ತರಿಸ್ಕೊಂಡ್ಮೇಲೆ ನನಗೆ ಮನೇಲಿ ಶಾಂತಿ, ಸಮಾಧಾನ, ನನಗೂ ಈಗ ತಾಳ್ಮೆ ಅನ್ನೋದು ಬಂದಿದೆ.
ಒಂದು ಲಕ್ಷ ಶ್ರೀರಾಘವೇಂದ್ರ ಎಂಬ ನಾಮವನ್ನು ಬರೆದ ಮೇಲೆ ಮನೆಯಲ್ಲಿ ಇದ್ದ ಎಲ್ಲ ಸಮಸ್ಯೆಗಳು ನಿರ್ನಾಮಗೊಂಡಿವೆ, ಶಾಂತಿ ನೆಮ್ಮದಿಗಳು ನೆಲೆಮಾಡಿವೆ, ತಾಳ್ಮೆಯೂ ಕೂಡ ಹೆಮ್ಮರವಾಗಿ ಬೆಳೆದಿದೆ. ಸಾಧಕರೇ, ಕೇಳಿಸಿಕೊಂಡ್ರಲ್ಲ, ನಿಮ್ಮ ಪರ್ಸನಲ್ ಲೈಫಲ್ಲಿ ಇಂಥ ಸಮಸ್ಯೆ ಇದ್ರೆ ಮೊದಲು ಈ ಕೆಲಸ ಮಾಡಿ, ಖಂಡಿತ ನಿಮಗೆ ಶ್ರೇಯಸ್ಸಾಗುತ್ತೆ. ಇಲ್ಲಿಯ ತನಕ ಯಾವ ಕಷ್ಟಗಳು ನಿಮ್ಮನ್ನ ತುಳಿದು ಹಾಕ್ತಾ ಇದ್ವೋ, ಈಗ ನಿಮ್ಮ ಯಶಸ್ಸಿನ ಶಿಖರದ ಕೆಳಗೆ ಅವೆಲ್ಲವೂ ನಿರ್ನಾಮಗೊಂಡಿವೆ. ರಾಯರ ನಾಮಲೇಖನ ಸೇವೆಯನ್ನು ಪ್ರಾರಂಭ ಮಾಡುವ ಮೊದಲು ಗುರುರಾಯರು ಇವರಿಗೆ ಕನಸಿನಲ್ಲಿ ಮಂತ್ರಾಕ್ಷತೆಯನ್ನು ಕೂಡ ನೀಡಿ ಅನುಗ್ರಹ ಮಾಡಿದ್ದಾರೆ. ಅದನ್ನು ಕೂಡ ಕೇಳಿ.
ಸಲ ಮಂತ್ರಾಕ್ಷತೆಯನ್ನು ನನಗೆ ಕನ್ಸಿಗೆ ಬಂತು.
ಸೇವೆಯನ್ನು ಮುಗಿಸಿದಾಗ ಹನುಮಂತ ದೇವರು ಇವರಿಗೆ ಅನುಗ್ರಹವನ್ನ ಮಾಡಿದ್ದಾರೆ. ಇದಕ್ಕಿಂತ ಇನ್ನೇನ್ ಬೇಕು?
ರಾಯರ ನಾಮಲೇಖನ ಮುಗಿಸೋ ಮುಂಚೆ ನನಗೆ ಆಂಜನೇಯ ಅವರು ಕ ಸ್ವಾಮಿ ಕನ್ಸಿಗೆ ಬಂದರು ನನಗೆ.
ರಾಯರ ಅನುಗ್ರಹವನ್ನು ಪಡೆದ ಶ್ರೀಮತಿ ಸಾಗರ್ ಇವರ ಸಾಧನೆಯನ್ನು ಕಂಡು ಅತ್ಯಂತ ಸಂತೋಷದಿಂದ ನಮ್ಮ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ಸಂಸ್ಥೆಯಿಂದ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಬಿರುದನ್ನು ಇವತ್ತಿನ ದಿವಸ ನಾವು ಪ್ರದಾನ ಮಾಡುತ್ತಿದ್ದೇವೆ.
ಉಮಾ
ಹಾಗೂ ಇವರಿಗೆ ಮುಕ್ತ ಕಂಠದಿಂದ ಶುಭಾಶಂಸನೆಗಳನ್ನು ಕೋರುತ್ತಿದ್ದೇವೆ. ಶ್ರೀಮತಿ ಸಾಗರ್ ಇವರ ಕುಟುಂಬವು ಎಲ್ಲ ಸಮಸ್ಯೆಗಳಿಂದ ವಿಮುಕ್ತವಾಗಿ ಗುರುರಾಯರ ಕೃಪೆಗೆ ಭಾಜನವಾಗಲಿ.
ಉಮಾ.
ನೀವು ಕೂಡ ನಿಮ್ಮ ಪರ್ಸನಲ್ ಲೈಫಲ್ಲಿ ಇರುವ ಎಲ್ಲ ಸಮಸ್ಯೆಗಳಿಂದ ಕೂಡಲೇ ಹೊರಗೆ ಬನ್ನಿರಿ. ಎಸ್ ಸರ್ವ ಗುಣಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮ ಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.
Shri Raghavendra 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 Shri Raghavendra.